ಏನ್ ಗೊತ್ತಾ ಜನರೇ, ಈ ಟೈಮಲ್ಲಿ ಹತ್ತು ಗಂಟೆ ಆಗಿದೆ. ಮುತ್ತು ಅವ್ರ ಅಣ್ಣ ಫೋನ್ ಮಾಡ್ಬಿಟ್ಟು ನನ್ನ ಮೇಲೆ ಫುಲ್ ರೇಗ ಆಡ್ತಾ ಇದ್ದಾರೆ. ಕೆಟ್ಟ ಕೆಟ್ಟ ವರ್ಲ್ಡಲ್ಲಿ ಏನೇನೋ ಮಾತಾಡಿದ್ದಾರೆ. ಸೊ ಅದು ರೆಕಾರ್ಡ್ ನಾನು ಬಿಡ್ತೀನಿ ನೋಡಿ ಜನರೇ.
ಹಲೋ
ಹಲೋ, ಹೇಳಿ, ಏನು ಏನ್ ಹೇಳಿ?
ಏನು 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 ಹಾಕಿದ್ಯಾ ಅಮ್ಮ ನೀನು? ಅವ್ನು ದುಡ್ಡು ಕೊಟ್ಟಿದ್ಯಲ್ಲ, ಯಾಕೆ ಅವ್ನು ದುಡ್ಡು ಕೊಟ್ಟಿಲ್ವಾ ನಿನಗೆ?
ಅವನು ಕೊಟ್ಟವನೆ ದುಡ್ಡು.
ಏ ನೀನು ದುಡ್ಡು ಕೇಳು, ದುಡ್ಡು ಕೇಳು ಮತ್ತೆ ಅದನ್ನೆಲ್ಲ ಏನಕ್ಕೆ ಹಾಕೋದೆ ನೀನು?
ಅವನೇನಕ್ಕೆ ಹೋಗ್ಬಿಟ್ಟು ನಾನ್ ಮೋಸ ಮಾಡ್ದೆ ಅಂತ ಹೇಳ್ಬೇಕಿತ್ತು, ಏನಕ್ಕೆ ರೆಕಾರ್ಡ್ ಬಿಡ್ಬೇಕಿತ್ತು?
ಏ
ಅದನ್ನೆಲ್ಲ ಮಾತಾಡಕ್ ಹೋಗ್ಬೇಡ. ಏನು ಏನು
ಮಾತಾಡ್ತಲ್ಲ ಅಂತ ನಾನು ನಿನಗೆ ಈ ಥರ ಆಡ್ತಿದೀಯಾ?
ಅಲ್ಲ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಅವನು ಹೇಳಿ.
ಬಿಡ್ತೀವಿ ಅದನ್ನೆಲ್ಲ
ಹಲೋ
ಹಲೋ, ಹೇಳಿ, ಏನು ಏನ್ ಹೇಳಿ?
ಬೇಡ, ಹೇಳ್ತೀನಿ ಕೇಳು. ಯಾವ ಥರ ಇದೆಯೋ ಆ ಥರ ಇಟ್ಕೋ, ಇದೆಲ್ಲ ಮಾಡಕ್ ಹೋಗ್ಬೇಡ, ಒಳ್ಳೇದಲ್ಲ.
ಏನು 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 ಹಾಕಿದ್ಯಾ ಅಮ್ಮ ನೀನು?
ಅವ್ನು ದುಡ್ಡು ಕೊಟ್ಟಿದ್ಯಲ್ಲ, ಯಾಕೆ ಅವ್ನು ದುಡ್ಡು ಕೊಟ್ಟಿಲ್ವಾ ನಿನಗೆ?
ಹೌದಾ? ಹಾಗಾದ್ರೆ ನನಗ್ ಮೋಸ ನನ್ನ ನಾನು ನನ್ನ ಹತ್ರ ದುಡ್ಡು ಇಸ್ಕೊಂಡು ನನ್ ರೆಕಾರ್ಡ್ ಬಿಡಕ್ ಯಾರು ಹೇಳಿದ್ದು
ಅವನು ಕೊಟ್ಟವನೆ ದುಡ್ಡು.
ಏ ನೀನು ದುಡ್ಡು ಕೇಳು, ದುಡ್ಡು ಕೇಳು ಮತ್ತೆ
ಅವನ್ಗೆ?
ಏನ್
ಅದನ್ನೆಲ್ಲ ಬಿಡಕ್ಕೆ ನೀನು ಇನ್ನೊಬ್ಬನ ಮಡಿಕೋ,
ಏನಕ್ಕೆ ಹಾಕೋದೆ ನೀನು?
ಅವನೇನಕ್ಕೆ
ರೆಕಾರ್ಡ್ ಬಿಡು.
ಇನ್ನೊಬ್ರು ಬಿಡ್ತಾರೆ.
ಹಿಡ್ಕೊ ಅಂತೆಲ್ಲ ಮಾತಾಡ್ಬೇಡಿ ಬ್ರದರ್, ಮಡಿಕೋ
ಏ
ಅದನ್ನೆಲ್ಲ ಮಾತಾಡಕ್ ಹೋಗ್ಬೇಡ.
ಹಿಡ್ಕೊ ಅಂತೆಲ್ಲ ಮಾತಾಡ್ಬೇಡಿ.
ಏನು ಏನು
ಯಾಕೆ ಈ ತರ ಮಾತಾಡ್ಬೇಕು?
ಮಾತಾಡ್ತಲ್ಲ ಅಂತ ನಾನು ನಿನಗೆ ಈ ಥರ ಆಡ್ತಿದೀಯಾ?
ಏನಕ್ಕೆ ಈ ತರ ಮಾತಾಡ್ತಿದ್ದೀರಾ?
ಮಾತಾಡ್ತೀವಿ?
ಹಾ, ಏನಕ್ಕೆ ಏನಕ್ಕೆ
ಏನು ಮಾತಾಡ್ತಿದ್ದೀವಿ ಅದನ್ನೆಲ್ಲ ಬೇಡ, ಹೇಳ್ತೀನಿ
ಏನು
ಮಾತಾಡ್ತೀರಾ ಈ ತರ?
ಕೇಳು.
ಇವಾಗ ಏನಕ್ಕೆ ಕಾಲ್ ಮಾಡಿದೀರಾ?
ಯಾವ ಥರ ಇದೆಯೋ ಆ ಥರ ಇಟ್ಕೋ, ಇದೆಲ್ಲ ಮಾಡಕ್ ಹೋಗ್ಬೇಡ, ಒಳ್ಳೇದಲ್ಲ.
ಏನು ಕಾಲ್ ಮಾಡಿ ಏನಕ್ಕೆ ಹಾಕಿದ್ಯಾ ಅಂತ.
ಹೌದಾ?
ಏನಕ್ಕ ಮತ್ತೆ ಏನಕ್ಕೆ ನನ್ನ ಹತ್ರ ದುಡ್ಡು ಇಸ್ಕೊಂಡ, ಮತ್ತೆ ಏನಕ್ಕೆ ರೆಕಾರ್ಡ್ ಬಿಟ್ಬಿಟ್ಟು ನನ್ನ ಜೀವನ ಹಾಳು ಮಾಡ್ದ?
ಹಾಗಾದ್ರೆ ನನಗ್ ಮೋಸ ನಾನು ನನ್ನ ಹತ್ರ ದುಡ್ಡು ಇಸ್ಕೊಂಡು ನನ್ ರೆಕಾರ್ಡ್ ಬಿಡಕ್ ಯಾರು ಹೇಳಿದ್ದು ಅವನ್ಗೆ?
ಏನ್
ಬಿಡಕ್ಕೆ ನೀನು ಇನ್ನೊಬ್ಬನ ಮಡಿಕೋ, ರೆಕಾರ್ಡ್ ಬಿಡು.
ನಾನ್ ಇನ್ನೊಬ್ರು ಮಡಿಕೊ ಮಡಿಕೋ ಗಿಡ್ಕೊ ಅಂತೆಲ್ಲ ಮಾತಾಡ್ಬೇಡಿ ಬ್ರದರ್, ಮಡಿಕೋ ಗಿಡ್ಕೊ ಅಂತೆಲ್ಲ ಮಾತಾಡ್ಬೇಡಿ.
ಇನ್ನೊಬ್ರು ಬಿಡ್ತಾರೆ.
ಯಾಕೆ ಈ ತರ ಮಾತಾಡ್ಬೇಕು? ಏನಕ್ಕೆ ಈ ತರ ಮಾತಾಡ್ತಿದ್ದೀರಾ?
ಏನ್ ಮಾತಾಡ್ತೀವಿ?
ಹಾ, ಏನಕ್ಕೆ ಏನಕ್ಕೆ ಮಾತಾಡ್ತೀರಾ ಈ ತರ?
ಏನು ಮಾತಾಡ ಏನು
ಇವಾಗ ಏನಕ್ಕೆ ಕಾಲ್ ಮಾಡಿದೀರಾ?
ಏನು ಕಾಲ್ ಮಾಡಿ ಏನಕ್ಕೆ ಹಾಕಿದ್ಯಾ ಅಂತ.
ಏನಕ್ಕೆ ನೀ ಮತ್ತೆ ಏನಕ್ಕೆ ನನ್ನ ಹತ್ರ ದುಡ್ಡು ಇಸ್ಕೊಂಡ, ಮತ್ತೆ ಏನಕ್ಕೆ ರೆಕಾರ್ಡ್ ಬಿಟ್ಬಿಟ್ಟು ನನ್ನ ಜೀವನ ಹಾಳು ಮಾಡ್ದ? ನೋಡುಪ್ಪ, ನೀನು ಲವ್ ಲವ್ ಅಲ್ಲಿ ಬಿಡುವಕ್ಕಿಂತ ಮುಂಚೆ ನಿನ್ ಜೀವನದಲ್ಲಿ ಏನಾಯ್ತು ಅದೆಲ್ಲ ನನಗ್ ಬೇಕಾಗಿಲ್ಲ, ಆಯ್ತಾ? ಇವಾಗ ನನ್ನ ಜೀವನ ಏನಾಯ್ತು ಅದೆಲ್ಲ ಬೇಕಾಗಿಲ್ಲ. ನಾನು ನಿನ್ ಜೊತೆ, ನೀನ್ ನನ್ ಲವ್ ಮಾಡ್ದೆ ಸರಿ, ನಾನ್ ನಿನ್ ಲವ್ ಮಾಡ್ದೆ ಸರಿ, ನೀನ್ ನನ್ನ ಹತ್ರ ದುಡ್ಡು ಇಸ್ಕೊಂಡಿದೀಯಾ, ಆ ದುಡ್ಡು ಕೊಡು ಅಂತ ಅಷ್ಟೇ ಕೇಳ್ತಾ ಇದ್ದೀನಿ, ಇನ್ನೇನು ಇಲ್ಲ. ನೀನ್ ಅದು ಬಿಡ್ತೀನಿ ಇದು ಬಿಡ್ತೀನಿ ಅಂತಲ್ಲ ಬೆದರಿಕೆ ಹಾಕಿದ್ರೆ ನನ್ ನನ್ ನಮ್ಮ ಮನೇಲಿ ಎರಡು ಜೀವನ ಜೀವ ಹೋಗುತ್ತೆ. ಒಂದು ನಮ್ ತಾಯಿದಾಗುತ್ತೆ, ಒಂದು ನಂದಾಗುತ್ತೆ. ಒಂದು ಯೋಚನೆ ಮಾಡು, ಆಯ್ತಾ? ಒಂದ್ ಹೆಣ್ಮಗುನ ಇಷ್ಟೆಲ್ಲ ಹೊಟ್ಟೆ ಉರಿಸ್ಬಾರ್ದು, ಇದು ಒಳ್ಳೇದಾಗೋದಿಲ್ಲ ನಿನಗೆ, ಇದು ಶೋಭಿತ ಅಲ್ಲ. ಯೋಚನೆ ಮಾಡು. ನನ್ನ ನಿನ್ನ I D ಕೂಡ ಬ್ಲಾಕ್ ಹಾಕಿದೀನಿ ನನ್ಗೆ, ನಿನ್ನ I D ಕೂಡ. ನಿಜ ಹೇಳ್ತಿದ್ದೀನಿ, ನನ್ ದುಡ್ಡು ಕೊಡೋಕ್ ಆಗುತ್ತೆ ಅಂದ್ರೆ ದುಡ್ಡು ಕೊಡು, ಇಲ್ಲ ಅಂದ್ರೆ ಸುಮ್ನೆ ಇರು, ಆಯ್ತಾ? ನನ್ ಜೀವನನ ಮತ್ತೆ ಮತ್ತೆ ಡ್ಯಾಮೇಜ್ ಮಾಡ್ಬೇಡ, ಆಯ್ತಾ? ನಿನಗೆ ಹೇಳ್ತೀನಿ, ಮತ್ತೆ ಮತ್ತೆ ಡ್ಯಾಮೇಜ್ ಮಾಡ್ಬೇಡ. ನಾನು ನಿನ್ನಂಗೆ ಒಂದ್ ಜೀವ, ಅರ್ಥ ಮಾಡ್ಕೋ. ನಿನಗೆ ಹೆಂಗೆ ನಿನ್ ಫ್ಯಾಮಿಲಿ ಇಂಪಾರ್ಟೆಂಟು, ನನಗೂ ಹಂಗೆ ನನ್ನ ತಾಯಿ ಇಂಪಾರ್ಟೆಂಟು. ನನ್ನ ತಾಯಿನ ಬಿಟ್ಟು ನಿನಗೋಸ್ಕರ ಜೀವ ಬಿಡಕ್ಕಾಗಲ್ಲ, ಅರ್ಥ ಮಾಡ್ಕೊಂಡ್ ನಡಿ. ದಯವಿಟ್ಟು ಮನವಿ ಜನರೇ, ಇದು ಎಲ್ಲ ಟ್ರೋಲರ್ಸ್ಗೆ ಹೇಳ್ತಾ ಇದೀನಿ, ನನ್ ದಯವಿಟ್ಟು ಇದು ನನಗೊಂತ ಚಿತ್ರ ಹಿಂಸೆ ಆಗ್ತಾ ಇದೆ, ದಯವಿಟ್ಟು ನನ್ನ ಇದರಿಂದ ಮುಕ್ತಿಗೊಳಿಸಿ.
ಟ್ರೋಲರ್ಸ್ಗೂ ಎಲ್ಲ ಕನ್ನಡ ಜನತೆಗೂ ಎಲ್ಲರಿಗೂ ಮನವಿ ಮಾಡ್ತಾ ಇದೀನಿ. ಇವಾಗ ನನಗೇನಾದ್ರೂ ಆದ್ರೆ, ನನಗೆ ಪ್ಲಸ್ ಏನಾದ್ರೂ ಆದ್ರೆ ನಮ್ಮ ಮನೇಲಿ ಎರಡು ಜೀವ ಹೋಗುತ್ತೆ, ಒಂದ್ ನನ್ನ ತಾಯಿದು, ಒಂದು ನಂದು. ಇದು ಕಾರಣ ಅವನೇ ಆಗ್ತಾನೆ. ಇಲ್ಲಿಗೆ ನಿಲ್ಲಿಸ್ತಾ ಇಲ್ಲ. ನಾನು ದುಡ್ಡು ಕೊಡು ಅಂತ ಕೇಳಿದ್ರೆ ಕೊಡಲ್ಲ, ನನ್ನ ಜೀವನ ಹಾಳು ಮಾಡಿದೀನಿ ಹಂಗೆ ಹಿಂಗೆ ಅಂತ. ಇಲ್ಲಿ ಜೀವನ ಹಾಳು ಮಾಡಿದೀನಿ ಪ್ರಶ್ನೆ ಬರಲ್ಲ. ಇಲ್ಲ ನನ್ ದುಡ್ಡು ಇಸ್ಕೊಂಡವನಲ್ಲ, ದುಡ್ಡು ಕೊಡು ಅಂತ ಅಷ್ಟೇ ಕೇಳಿದೀನಿ. ಅದ್ ಬಿಟ್ರೆ ಇನ್ನೇನು ನಿನ್ಗೆ ಅವ್ರ ವಿಷಯನ ತೆಗ್ದು ಬಿಡ್ತೀನಿ, ಇವ್ರ ವಿಷಯನ ತೆಗ್ ನಿನಗೆ ನಾನು ಇಷ್ಟ ಇಲ್ಲ ಅಂದ್ರೆ ಬೇಡ ಆಯ್ತಾ, ನಾನು ಇಷ್ಟಪಡು ಅಂತಾನು ಹೇಳಿಲ್ಲ. ಸುಮ್ನೆ ಒಂದ್ ಹೆಣ್ಮಗು ಜೀವನ ಹಾಳು ಮಾಡ್ಬೇಡ. ಇವಾಗ ನಾನು ಹೇಳ್ತಾ ಇದೀನಿ, ಇಲ್ಲಿಗೆ ಮುಕ್ತಾಯ ಮಾಡು. ಇದು ನಿನ್ ನೋಡು, ನಿನ್ಗೂನು ಇದು ಸರಿ ಕಾಣಿಸ್ತಿದ್ಯಾ? ಇನ್ನ ತಗೊಂಡ್ ತಗೊಂಡ್ ಹೋಗಿ ಮಾಡೋಕೆ ಎಷ್ಟೊಂದ್ ಕೆಲ್ಸಗಳಿದೆ. ಆ ಕೆಲ್ಸನ ಬಿಟ್ಬಿಟ್ಟು ನಾನ್ ನಿನ್ನ ಹತ್ರ ಏನ್ ಕೇಳ್ತಾ ಇದೀನಿ, ನನ್ ದುಡ್ಡು ನನ್ ದುಡ್ಡು ನನಗೆ ವಾಪಸ್ ಕೊಡು ಅಂತ ಅಷ್ಟೇ ಕೇಳ್ತಾ ಇದೀನಿ. ನೀನೇನ್ ಹೇಳ್ತಾ ಇದೀಯಾ? ನಿನ್ಗೆ ಹಂಗ್ ಮಾಡ್ತೀನಿ, ಅವ್ರ ವಿಷಯನ ಮತ್ತೆ ತಡ್ ಬಿಡ್ತೀನಿ, ಹಂಗ್ ಮಾಡ್ತೀನಿ, ಕೆಣಕ್ತೀನಿ, ಹಳೆ ವಿಷಯನೆಲ್ಲ ಕೆಣಕ್ತೀನಿ ಅಂತ ಹೇಳ್ತಿದ್ಯಲ್ಲ. ನನ್ ಇವಾಗ ನನ್ಗೇನಾದ್ರೂ ಆದ್ರೆ ನೀನೇ ಕಾರಣ ಆಗ್ತೀಯಾ, ನನ್ ನಮ್ ಅಮ್ಮಗೇನಾದ್ರೂ ಆದ್ರೆ ನೀನೇ ಕಾರಣ ಆಗ್ತೀಯ. ನಿನ್ ತರ ನಂಗೆ ತಂದೆ ತಾಯಿ ನಿನ್ ತರ ನನಗೆ ತಂದೆ ಇಲ್ಲ ಗುರು, ಅರ್ಥ ಮಾಡ್ಕೋ. ನಮಗೂ ನಮ್ ತಾಯಿ ಒಬ್ರೇ ಇರೋದು. ನಿನಗ್ ನನ್ ಕಷ್ಟ ಎಲ್ಲ ಅರ್ಥ ಆಗಿದೆ ಅನ್ಕೊಂಡಿದೀನಿ. ನನ್ ಕಷ್ಟ ಅರ್ಥ ಮಾಡ್ಕೊಂಡಿದ್ಯಾ ಅಂದ್ರೆ ದಯವಿಟ್ಟು ಇಲ್ಲಿಗೆ ನಿಲ್ಲಿಸು ಅಷ್ಟೇ. ನಿನ್ನ ಮನವಿ ಮಾಡ್ತಾ ಇದ್ದೀನಿ ಜನರೇ, ಎಲ್ಲ ಟ್ರೋಲರ್ಸ್ ಎಲ್ಲಾರ್ಗು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ನಿಲ್ಲಿಸಿ. ನಾನು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ಮಿಸ್ಟರ್ ಮುತ್ತು ಅವರೇ, ನೀನು ನನಗೆ ಬ್ಲ್ಯಾಕ್ ಮೇಲ್ ಮಾಡೋದಲ್ಲ. ನೀನು ಅವ್ರ ವಿಷಯನ ನಾನು ಡೀಟೇಲ್ ಆಗಿ ಬಿಡ್ತೀನಿ, ಇವ್ರ ವಿಷಯನ ಡೀಟೇಲ್ ಆಗಿ ಬಿಡ್ತೀನಿ ಅಂತ ಅದೆಲ್ಲ ಹೇಳೋದಿಲ್ಲಿ. ನಾನು ನಿನ್ನ ಹತ್ರ ಏನೂ ಕೇಳ್ತಾ ಇಲ್ಲ, ನಿನಗೆ ಮನವಿ ಮಾಡಿ ಕೇಳ್ತಾ ಇರೋದು ಒಂದೇ, ನನ್ ದುಡ್ಡು ತಗೊಂಡಿದೆ, ನನ್ ದುಡ್ಡು ಕೊಡು ಅಷ್ಟೇ ಕೇಳ್ತಾ ಇದ್ದೀನಿ, ಓಕೆನಾ? ನಾನು ದುಡ್ದಿರೋದು ದುಡ್ಡು ಆಯ್ತಾ, ನಾನ್ ದುಡ್ದಿರೋ ದುಡ್ಡು ನನಗೆ ವಾಪಸ್ ಕೊಡು ಅಂತ ಅಷ್ಟೇ ಕೇಳ್ತಾ ಇರೋದು ಬಿಟ್ರೆ ನಿನ್ಗೇನು ಕೇಳ್ತಾ ಇಲ್ಲ. ನೀನ್ ಮತ್ತೆ ಮತ್ತೆ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ದೇವರು ಕೂಡ ಮೆಚ್ಚಲ್ಲ. ನೋಡು, ನನಗೇನಾದಾದ್ರೆ ನಮ್ ನಮ್ ತಾಯಿ ಕೂಡ ಕಣ್ಣೀರ್ ಹಾಕ್ತಾರೆ. ನಾಳೆ ಸಹ ನಮ್ ತಾಯಿಗೇನೋ ಆದ್ರೆ ನೀನೇ ಕಾರಣ ಆಗ್ತೀಯಾ, ಮತ್ತೆ ನನ್ಗೇನೋ ಆದ್ರೆ ನೀನೇ ಕಾರಣ ಆಗ್ತೀಯಾ. ಇಲ್ಲಿಗೆ ಇಲ್ಲಿಗೆ ಕೊನೆ ಮಾಡು ಹೇಳ್ತಾ ಇದ್ದೀನಿ. ನನ್ ದುಡ್ಡು ನನಗೆ ಕೊಡು ಅಷ್ಟೇ ಹೇಳ್ತಾ ಇದ್ದೀನಿ. ದುಡ್ಡು ಬಿಟ್ರೆ ನಾನು ಇನ್ನೇನ್ ಕೇಳ್ತಾ ಇಲ್ಲ, ಓಕೆನಾ? ನೀನ್ ನಿನ್ ಬಗ್ಗೆ ನಾನು ಎಲ್ಲೂ ಮಾತಾಡಕ್ಕೂ ಮಾತಾಡ್ತಾನು ಇಲ್ಲ. ನಂಗ್ ನನ್ ದುಡ್ಡು ಕೊಡು ಅಷ್ಟೇ. ನಾನ್ ಮೋಸ ಮಾಡಿದೀನಿ ಹಂಗೆ ಹಿಂಗೆ ಅಂತಿದ್ಯಲ್ಲ, ದೇವ್ರೊಬ್ಬ ಇದ್ರೆ ನೋಡ್ಕೊಂತಾನೆ. ಸೈ, ದಯವಿಟ್ಟು ನನ್ ದುಡ್ಡು ಕೊಡು ಅಂತ ಅಷ್ಟೇ ಮನವಿ ಮಾಡ್ತಾ ಇದ್ದೀನಿ ಅಷ್ಟೇ ನಿನ್ಗೆ.
ಆ ಮುತ್ತು
ಹ್ಞೂ ಹೇಳಿ.
ಕೇಳಿಸ್ತಿದ್ಯಪ್ಪ?
ಹ್ಞೂ ಗೆಲ್ಲಿಸಿದೆ, ಹೇಳಿ ಹೇಳಿ.
ಎಲ್ಲಿದ್ಯಪ್ಪ?
ಇಲ್ಲೇ ಮನೆ ಹತ್ರ ಇದ್ದೀನಿ, ಹೇಳಿ.
ಯಾಕಪ್ಪ ನಿನ್ ನಂಬರ್ ಎಲ್ಲ ಲೀಕ್ ಔಟ್ ಮಾಡ್ದೆ?
ಅಕ್ಕ, ಲೀಕ್ ಔಟ್ ಮಾಡಿರೋದು ಫಸ್ಟ್ ಅಕ್ಕ, ನೀವು ಸ್ವಲ್ಪ ತಿಳ್ಕೊಂಡು ಮಾತಾಡಿ. ಯಾರು ಲೀಕ್ ಮಾಡಿರೋದು? ಅವಳು ಫಸ್ಟ್ ನಮ್ ನನ್ನ ನಂಬರ್ ಹೋಗಿ ಲೀಕ್ ಮಾಡಿದಾಳೆ. ನಂಗ್ ನನ್ಗೆ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಗೊತ್ತಾ? ಇವಳು ಮಾತ್ರ ಗೊತ್ತಿರುತ್ತೆ ಅಷ್ಟೇನೆ. ಇವಳು ಪ್ರಾಬ್ಲಮ್ ಮಾತ್ರ ಹೇಳ್ತಾಳೆ, ನನ್ನ ಪ್ರಾಬ್ಲಮ್ ಯಾರು ಗೊತ್ತಿಲ್ಲ ಅಷ್ಟೇನೆ. ಇವಳು ಏನು ಮಾಡಿದ್ರೆ ದೊಡ್ಡ ಸತ ತರ ಮಾತಾಡ್ತಾವಳೆ ಲೈವ್ ಬಂದ್ಬಿಟ್ಟು. ಇವಳ ಬಗ್ಗೆ ಯಾರು ಗೊತ್ತೇ ಇಲ್ಲ, ಬಂದ್ಬಿಟ್ಟು ಅಲ್ಲಿ ಮಾತಾಡ್ತಿದ್ದೀರಾ ನೀವು.
ನಿನ್ಗೆ ಎಷ್ಟು ಕಾಲ್ಸ್ ಬಂದೈತಪ್ಪ ಮುತ್ತು ಬೆಳಗ್ಗೆಯಿಂದ ಅಥವಾ ನಿನ್ನೆಯಿಂದ ಲೀಕ್ ಔಟ್ ಮಾಡ್ದಲ್ಲ ನಂಬರು, ಎಷ್ಟ್ ಕಾಲ್ಸ್ ಬಂದೈತಪ್ಪ?
ರಿಯಾಲಿಟಿ ಇವಾಗ ನಾನು ನಿಮ್ಗೆ ನಾನು ಕಳ್ಸ್ಕೊಡ್ತೀನಿ ನೋಡಿ, ಇಷ್ಟು ಕಾಲ್.
ಅವಳ ನಂಬರ್ ಎಲ್ಲ ಲೀಕ್ ಔಟ್ ಮಾಡ್ತಿದ್ದಲ್ಲ ಮುತ್ತು.
ನಂಬರ್ ನ ತಗೊಂಡು ನಾನು ಎಲ್ಲ ಕಳ್ಸ್ಕೊಡ್ತೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಪ್ರಾಬ್ಲಮ್ ಇದೆ ಅಂತ.
ಅವಳು ಲೀಕ್ ಹುಡುಗಿ ಬಗ್ಗೆ ಇವ್ರು ಯಾಕಪ್ಪ ನಂಬರ್ ಲೀಕ್ ಔಟ್ ಮಾಡಿದ್ರೆ ನಮ್ಗೆ ಗೊತ್ತಾಗ್ದಂಗ್ ಇರುತ್ತೇನೋ, ನ್ಯೂಸ್ ಚಾನಲ್ ಅವ್ರಿಗೆ ಗೊತ್ತಾಗ್ದಂಗ್ ಇರುತ್ತೇನೋ? ಆ ತರ ನಂಬರ್ ಲೀಕ್ ಔಟ್ ಮಾಡಿದ್ರೆ ಇಡೀ ಟಿವಿ ಏನಾದ್ರು ಬಂದ್ ನಿಂಗೆ ಇಂಟರ್ವ್ಯೂ
ಏನು
ಹುಡುಗ ಅದನ್ನ ಲೀಕ್ ಮಾಡೋದು ಎಷ್ಟು ಮಟ್ಟಿಗೆ ನ್ಯಾಯ?
ಮಾಡ್ತಿದ್ರು ಕಣ. ನೀನ್ ಯಾಕೋಲೆ ಮಚ್ಚಲೆ, ನೀನ್ ಒಳ್ಳೆಯವ್ರು ಅನ್ಕೊಂಡ್ರೆ ನೀನ್ ಯಾಕೋ ಒಂದ್ ಹುಡುಗಿ ನಂಬರ್ ಲೀಕ್ ಔಟ್ ಮಾಡ್ತೀಯ ಅಂತಂದ್ರೆ ನೀನ್ ನಿನ್ ಮನಸ್ಥಿತಿ ಏನಂತ ಅರ್ಥ ಮಾಡ್ಕೋಬೇಕು ಹೇಳು.
ಅಕ್ಕ
ಇವಾಗ ಏನ್ ಮಾಡ್ಬೇಕಂತ ಇದ್ದೆ ಹೇಳಪ್ಪ ಫೈನಲ್. ಅವಳ ಅವ್ನ
ಇವಳು ಯಾವಾಗ ನಂಗೆ ನನ್ನ ಲೈಫ್ ಸ್ಪಾಯಿಲ್ ಮಾಡಿದಾಳೆ. ಇವಾಗ ಯಾರು ಕೊಡ್ತಾರೆ ನಂಗೆ ನನ್ನ ಲೈಫ್ ನ? ಇವಾಗ ಇವಳೇನ ಕೊಡ್ತಾಳ ನಂಗೆ ತಿರ್ಗಾ ಮತ್ತೆ ಬಂದ್ಬಿಟ್ಟು ಯಾಕೆ ಅವಳು ಅವಳೆ ಕೇಳಿ ಗೊತ್ತಿಲ್ವಾ?
ಏನ್ ಸ್ಪಾಯಿಲ್ ಮಾಡವಳೆ, ಏನ್ ಸ್ಪಾಯಿಲ್ ಮಾಡವಳೆ ಹೇಳು ಮುತ್ತು, ಏನ್ ಸ್ಪಾಯಿಲ್ ಮಾಡವಳೆ ಹೇಳು.
ಯಾಕೆ ನಿಮ್ಗೆ ಗೊತ್ತಿಲ್ವಾ? ಇಷ್ಟೆಲ್ಲ ಮಾತಾಡಿರ ಅಂದ್ಮೇಲೆ ಗೊತ್ತಿಲ್ವಾ ನಿಮ್ಗೆ ಯಾವ ತರ ಮಾಡಿದಾಳೆ ಅಂತ?
ಆಯ್ತು, ನಮ್ದೇ ತಪ್ಪು ಸರಿನಾ? ನಿಮ್ಮನ್ನ ಪ್ರೀತಿಸಿದ್ಲಲ್ಲ ನಮ್ ಹುಡುಗಿದ ತಪ್ಪು ಅಲ್ವಾ?
ಫಸ್ಟ್ ಆಫ್ ಆಲ್ ಏನಕ್ಕೆ ನನ್ನ ನಂಬರ್ ಏನೋ ಲೀಕ್ ಮಾಡ್ಬೇಕು ಅದನ್ನ ಫಸ್ಟ್ ಕೇಳಿ ಅವಳನ್ನ.
ಏನ್ ಸ್ಪಾಯಿಲ್ ಮಾಡಿದಾರೆ? ಎಲ್ಲಾರು ಬಂದು ನಿಮ್ ಮನೆ ಹತ್ರ ಧರಣಿ ಮಾಡ್ತಾ ಇದ್ದಾರೇನಪ್ಪ ಮುತ್ತು? ಮುತ್ತು ನಿಮ್ ಮನೆ ಹತ್ರ ಯಾರಾದ್ರೂ ಬಂದು ಪ್ರತಿಭಟನೆ ಮಾಡ್ತಾರೇನೋ?
ಬಂದ್ಬಿಟ್ಟು ದೊಡ್ಡ ತಾತ ತರ ಮಾತಾಡೋದಲ್ಲ ಇಲ್ಲಿ ಬಂದ್ಬಿಟ್ಟು ಲೈವ್ ಅಲ್ಲಿ
ಅವಳು ನಿನ್ನ ಕೈ ಕೇಳ್ಕೊಂತವಳೆ.
ಪ್ರತಿಭಟನೆ ಮಾಡ್ತಾ ಅಂತ ಹೇಳ್ತಿಲ್ಲ ಅಕ್ಕ. ಫಸ್ಟ್ ಅವಳು ತಪ್ಪಿಟ್ ಅವಳು ತಪ್ಪಿಟ್ಕೊಂಡು ಅಕ್ಕ ನನ್ ಮೇಲೆ ಬರ್ಬೇಡಿ ಆಯ್ತಾ? ಫಸ್ಟ್ ಅವಳು ತಪ್ಪಿದೆ, ಅವಳು ತುಂಬಾ ತಪ್ಪಿದೆ, ಫಸ್ಟ್ ಅದನ್ನ ತಿದ್ಕೊಳಕ್ ಹೇಳಿ ಅವಳಿಗೆ. ಆಮೇಲೆ ಬಂದು ನನ್ಗೆ ಹೇಳಿ ಏನಿದೆ ತಪ್ಪು ಅಂತ ನಾನು ಒಪ್ಕೋತೀನಿ.
ಏನ್ ತಪ್ಪು ಮಾಡವಳಪ್ಪ? ಏನ್ ತಪ್ಪು ಮಾಡೋಳು ಏನಪ್ಪ?
ಏನ್ ದುಡ್ಡು ಕೊಡ್ಬೇಕಾ? ದುಡ್ಡು ಕೊಡ್ತೀನಿ ನಾನು.
ಪ್ರೂಫ್ ತೋರ್ಸಪ್ಪ. ಇವಾಗ ಏನ್ ತಪ್ಪು ಮಾಡೋಣ ಅಂತ ಹೇಳು.
ಏನ್ ತಪ್ಪು ಅವಳಿಗೆ ಕೇಳಿ, ಏನು ನನ್ನ ನಂಬರ್ ಲೀಕ್ ಮಾಡಬೇಕು ಫಸ್ಟ್ ಆಫ್ ಆಲ್, ಏನಕ್ಕೆ ವಿಡಿಯೋ ಮಾಡಾಕ್ಬೇಕು
ನಿನ್ ನಂಬರ್ ಎಲ್ಲಿ ಲೀಕ್ ಮಾಡೋಳೆ? ಅಲ್ಲೇ ಮಚ್ಚ, ನಿನ್ ನಂಬರ್ ಎಲ್ಲಪ್ಪ ನೀನ್ ಲೀಕ್ ಮಾಡೋಳೆ? ಹಂಗ್ ಲೀಕ್ ಮಾಡಂಗಿದ್ರೆ ನಿನ್ ಕರ್ನಾಟಕದಲ್ಲಿ ಇದೇ ಹೇಳ್ತೀನಿ ಕೇಳೋ, ಅವಳು ವಿಡಿಯೋ ಹಾಕಿದ್ರೆ ಐದ್ ಲಕ್ಷ ವ್ಯೂಸ್ ಹೋಗುತ್ತೆ.
ಅಕ್ಕ?
ಆ ಅಟ್ಲೀಸ್ಟ್ ಒಂದ್ ಐವತ್ ಸಾವಿರ ಜನರು ನಿನ್ ಫೋನ್ ಮಾಡ್ತಾ ಇರ್ತಾನೆ.
ಏನು ಏನಕ್ಕ?
ಅವಳೇನಾರು ನಿನ್ ನಂಬರ್ ಲೀಕ್ ಮಾಡಿದಿದ್ರೆ ಇದೇ ಮುತ್ತು ನಂಬರ್ ಜನರೇ ದಯವಿಟ್ಟು ಫೋನ್ ಮಾಡ್ಬಿಡು, ಫೋನ್ ಮಾಡಿ ಅಂತ ಏನಾರು ಲೀಕ್ ಮಾಡಿದಿದ್ರೆ ಕಡಿಮೆ ಅಂದ್ರೆ ಒಂದ್ ಐವತ್ ಸಾವಿರ ಜನ ಫೋನ್ ಮಾಡೋರು ಮುತ್ತು ಮುತ್ತು ನಿನ್ಗೆ.
ಹಾ ಅಲ್ಲಿ ಅಕ್ಕ ಅವಳು ಅಲ್ಲಿ ಅವಳು ವಿಡಿಯೋ ಮಾಡಿದ್ದಾಳಕ್ಕ, ಅಲ್ಲಿ ನಂಬರ್ ತಗೊಂಡ್ ಎಲ್ಲ ನಂಗೆ ನಂಬರ್ ಲೀಕ್ ಮಾಡಿದಾಳೆ. ಯಾಕೆ ಅದ ನಂಬರ್ನ ಸ್ವಲ್ಪ ಇದಾಕ್ಬಿಟ್ ಮಾ ಇದ್ ಮಾಡ್ಬಿಟ್ಟಿದ್ರೆ, ಹೈಡ್ ಮಾಡಾಕಿದ್ರೆ ಅದೇನ್ ಆಗ್ತಿರ್ಲಿಲ್ಲ.
ಯಾವ ನಂಬರ್ ಅಪ್ಪ?
ಇವಳೇನ್ ಫುಲ್ ಹಂಗೆ ಬಿಟ್ಬಿಟ್ಟಿದ್ದಾಳೆ ಅಕ್ಕ.
ಫೋನ್ ಬರ್ತಾ ಇತ್ತ ನಿನ್ಗೆ? ಫೋನ್ ಬರ್ತಾ ಇತ್ತ ನಿನ್ಗೆ?
ಬೇಕಾದ್ರೆ ಕಳ್ಸ್ಕೊಡ್ತೀನಿ ಬನ್ನಿ ಸ್ಕ್ರೀನ್ ಶಾಟ್ ನಿಮ್ಗೆಲ್ಲ. ವಾಟ್ಸಪ್ ಏನು ಮಾಡಕ್ ಆಗ್ತಿಲ್ಲ ಇವಾಗ, ಯೂಸ್ ಮಾಡಕ್ ಆಗ್ತಿಲ್ಲ ಫೋನ್, ನಾನು ಆತರ ಆಗ್ಬಿಟ್ಟಿದೆ ಇವಾಗ.
ಮಚ್ಚ ನೋಡಲೇ, ಲೇ ಮಚ್ಚ, ಲೇ ಒಂದ್ ಹುಡುಗಿ ಜೀವನ ಕಣೋ, ಹ್ಯಾಂಡಿಕ್ಯಾಪ್ ಹುಡುಗಿ ಕಣೋ ಲೇ, ನಿನ್ ಕೈ ಮುಗಿತೀನಿ, ನಿನ್ ಕಾಲಿಗೆ ಬೀಳ್ತೀನಿ ಕಣೋ, ಬೇಡ ಕಣೋ, ಬಿಟ್ಟು ಬಿಡು ಅವ್ಳನ್ನ.
ಅಯ್ಯೋ ಅಕ್ಕ ಇರಿ ಅವಳ ಲೈಫ್ ಅಂತಲ್ಲ ಅಕ್ಕ, ನನ್ ಲೈಫ್ ಸ್ಪಾಯ್ಲ್ ಆಗಿದೆ ಆಯ್ತಾ. ನಾನು ಅವ್ಳು ಬಿಡ್ತಿದ್ದೀನಿ ಅಂತ ಅದನ್ ಬಿಟ್ಟು ನಾನು ಏನೋ ಮಾಡಕ್ ಆಗಲ್ಲ ಆಯ್ತಾ. ಅವಳು ಫಸ್ಟ್ ಅವಳ ಲೈಫ್ ನ ಫಸ್ಟ್ ನನ್ ಲೈಫ್ ಬರ್ಬೇಡ ಅಂತ ಹೇಳಿ
ಏ ಅವಳ ಫೋನ್ ಮೇಲೆ ಫೋನ್ ಬರ್ತೈತೆ ಕಣ, ಅವಳ ಜೀವನ ಕಣ, ಏನಾಗ್ಬೇಕು ಹೇಳಲೇ. ಅವ್ರ ಅಮ್ಮ ಬೇರೆ ಕಣ್ಣು ಕಣ್ಣೀರ್ ಹಾಕವ್ರೆ ಕಣಲೇ, ಅರ್ಥ ಮಾಡ್ಕೊಳ್ಳಲೇ ಮಚ್ಚ, ಬೇಡ ಕಣ.
ಅಕ್ಕ.
ಲವ್ ಮಾಡೋವಾಗ ಚೆನ್ನಾಗಿ ಎಗಿರ್ತಾಳೆ, ತಿರ್ಗಾಡೋವಾಗ ಚೆನ್ನಾಗಿ ಎಗಿರ್ತಾಳೆ.
ಅವ್ಳು ಮಾತ್ರ ಯೋಚನೆ ಮಾಡ್ತಿಲ್ಲ ಅಕ್ಕ, ನಮ್ ಲೈಫ್ ಸ್ವಲ್ಪ ನೀವು ಯೋಚನೆ ಮಾಡ್ಬೇಕು ಆಯ್ತಾ.
ಯಾಕ್ರಲ್ಲೇ ನಿನ್ಗೆ ಅಷ್ಟೊಂದ್ ಡೌಟ್ ಏನೋ ಅವಳ ಮೇಲೆ ಮತ್ ಮುತ್ತು ನಿನ್ಗೆ?
ನನ್ ಅಕ್ಕ ನಂಗೆ ನಾನು ಒಂದ್ಸಲಿ ಒಂಟೈತು ಅಕ್ಕ, ಮುಗ್ದಿರೋ ಅಧ್ಯಾಯಕ್ಕೆ ತಿರ್ಗಾ ಮತ್ತೆ ಏನೋ ಮಾತಾಡಕ್ ಆಗಲ್ಲ ಆಯ್ತಾ. ಇವಳೇನ್ ಫಸ್ಟ್ ಫಸ್ಟ್ ಆಫ್ ಆಲ್ ಅದು ಇಂಟರ್ವ್ಯೂ ಇಂಟರ್ವ್ಯೂ ವಿಡಿಯೋ ಬಿಟ್ಟಿದ್ದಕ್ಕೆ ಹುರ್ಕೊಂಡ್ಬಿಟ್ಟು ನಂಬರ್ ಎಲ್ಲ ಲೀಕ್ ಮಾಡ್ಬಿಟ್ಟಿದ್ದಾಳೆ ಇವಳು.
ನಂಬರ್
ಇವಳು ಮಾತ್ರ ಸರಿ ಅಂತ ನಮ್ಮ ತಪ್ಪು ಅಂತೆ.
ಮಾಡಿದ್ಲು?
ಲೀಕ್ ಮಾಡಿಲ್ಲ ಅಕ್ಕ ನಾನು. ನನ್ ದುಡ್ಡು ಹಂಗೆ ಕೊಡ್ಸಿ ಅಂತ ಕೇಳಿರೋದು ಬಿಟ್ಟು ನಂಬರ್ ಲೀಕ್ ಮಾಡಿಲ್ಲ ನಾನು. ಎಲ್ಲ ನಂಬರ್ ಲೀಕ್ ಮಾಡಿದ್ದೀನಿ ನಾನು.
ಏ ದುಡ್ಡು ಕೊಡೋಣ, ನೀನ್ ದುಡ್ಡು ಕೊಡ್ತೀರಿಲ್ವಾ? ನೀನ್ ಯಾಕೆ ಲೀಕ್ ಮಾಡಿದ್ಯಾ ನನ್ನ ನಂಬರ್? ನನ್ನ ಬಗ್ಗೆ ತಗೊಂಡೋಗಿ ಹೇಳೋದು ಏನ್ ನನ್ ನಿನ್ನಿಂದ ಬೆಳ್ದಿರೋದು ಅಂತ ಏನ್ ಆತರ ಏನಕ್ಕೆ ಹೇಳ್ತೀಯಾ ನೀನ್? ನಿನ್ನ ಹತ್ರ ಬೆಳ್ಸ ಬಂದ್ಬಿಟ್ಟಿದ್ದೆ ನಾನು ನಿನ್ನ ಹತ್ರ. ಫಸ್ಟ್ ಕರೆಕ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡು ಎಲ್ಲರಿಗೂ, ಆಯ್ತಾ? ಫಸ್ಟ್ ನಿನ್ ಬಗ್ಗೆ ನೀನ್ ಏನಂತ ತಿಳ್ಕೊ, ಆಮೇಲೆ ನನ್ ಬಗ್ಗೆ ಮಾತಾಡು.
ಯಾವ್ದಾದ್ರು ಇಂಟರ್ವ್ಯೂಗೆ ಹೋಗಿದ್ದೀನಿ ನಾನು. ರೆಕಾರ್ಡ್ ಸಿಕ್ಕಿದ ಲಾಸ್ಟ್ ದಚ್ಚು
ಏ ಇಂಟರ್ವ್ಯೂ ಹೌದು, ಅವ್ರು ಇಂಟರ್ವ್ಯೂ ಮಾಡ್ತಾರೆ. ಏನ್ ಇವಾಗ ನಿಂಗೇನ್ ಕಷ್ಟ ಅಲ್ಲಿ ಇಂಟರ್ವ್ಯೂ ಒಳಗೆ ಹೇಳಿದ್ರೆ?
ಅದು ಲಾಸ್ಟ್
ಇರೋ ವಿಷಯ ನಿಜ ಹೇಳಿದ್ರೆ ನಿಮ್ಗೆ ಹಂಗೆ ಹಂಗೆ ಆಗೋದು. ನಿನ್ ತಪ್ಪು ಮಾತ್ರ ತಿಳ್ಕೊಬೇಡ, ಆಯ್ತಾ? ನನ್ ತಪ್ಪು ಮಾತ್ರ ಎತ್ತಿ ಎತ್ತಿ ಮಾತಾಡು. ನೀನ್ ವಿಡಿಯೋ ಮಾಡ್ಬಿಟ್ಟು ಒಳ್ಳೆಯವಳಾಗು, ನಾನು ವಿಡಿಯೋ ಮಾಡ್ದೆ ಕೆಟ್ಟವನ್ ಆಗ್ತೀನಿ.
ಏ ಮಚ್ಚ ಹೋಗಿ ಒಂದ್ ನಿಮಿಷ ಕೇಳಪ್ಪ, ಅರ್ಥ ಮಾಡ್ಕೋ. ನಿಂಗ್ ಪ- ಪಾದ ಕೊಟ್ಬಿಡಪ್ಪ, ಜೆರಾಕ್ಸ್ ಹೊಡ್ಸ್ಕೊಂಡ್ಬಿಡ್ತೀನಿ ಹೋಲಿ, ಹೇಳು ನೀನು.
ಅಕ್ಕ ಎಲ್ಲಾರ್ನು ಅರ್ಥ ಮಾಡ್ಕೊಂಡೇ ಇದ್ದೀನಿ ಅಕ್ಕ, ಆಯ್ತಾ? ನನ್ ಲೈಫ್ ಎಷ್ಟು ಸ್ಪಾಯ್ಲ್ ಆಗ್ತಿದೆ ನಮಗ್ ಮಾತ್ರ ಗೊತ್ತು. ಮನೆಯಿಂದ ದೂರ ಇದ್ದೀನಿ ಅಕ್ಕ, ನಿಮ್ಗೇನ್ ಗೊತ್ತು ಅಕ್ಕ ನಮ್ಮ ಮನೇಲಿ ಕಷ್ಟಗಳು?
ಸರಿ ಬಾ, ಬಂದು ಕುತ್ಕೊಂಡ್ ಮಾತಾಡೋ, ಇತ್ಯರ್ಥ ಮಾಡ್ಕೊಳ್ಳೋಣ ಮುತ್ತು ಬಾ, ಕು- ಬಂದು ಕುತ್ಕೊಂಡ್ ಮಾತಾಡಿ.
ಇವಳಿಂದ ಹೋಗಿ ನನ್ ಮನೇಲೆಲ್ಲ ನಾನು ಬಯಸ್ಕೊತಾ ಇದ್ದೀನಿ.
ಇವಾಗ ನೋಡು, ಒಂದೇ ಒಂದ್ ಮಾತು ಹೇಳ್ತೀನಿ, ಮುಗ್ ಮುಗ್ದೋಗಿದ್ದ ಅಧ್ಯಾಯ ಅಂತ ಹೇಳ್ತಾ ಇದ್ಯಲ್ಲ, ನೀನು ಮುಗಿಸಿದ್ದೀಯ ಅಧ್ಯಯನ, ಈ ಹುಡುಗಿ ಮುಗ್ಸೋಳ ಅಧ್ಯಯನ.
ಹಾ ಏನಕ್ಕ?
ಅಧ್ಯಯನ ಯಾರಪ್ಪ ಮುಗಿಸಿದ್ದು ಮುತ್ತು? ನೀನು ಅಧ್ಯಯನ ಮುಗಿಸಿದ್ದೀಯಾ, ಕಿಪ್ಪಿ ಅಧ್ಯಯನ ಮುಗಿಸಿರೋದು?
ಫಸ್ಟ್ ಆಫ್ ಅವರೇ ಅವರೇ ಮುಗ್ಸಿರೋದು ಅದನ್ನ, ಅಲ್ಲಿಗೆ ಎಂಡ್ ಮಾಡಿರೋದು. ಎಂಡ್ ಮಾಡಿತ್ತು ತಾನೆ ಸುಮ್ನೆ ಇರ್ಬೇಕು ತಾನೆ, ಏನಕ್ಕೆ ತಿರ್ಗಾ ಮತ್ತೆ ತೆಗಿಬೇಕು?
ಹಂಗಾರೆ ನೀನ್ ನನಗ್ ಬೇಡ, ನೀನ್ ನನಗ್ ಇಷ್ಟ ಇಲ್ಲ, ನಿನ್ಗೂ ನನ್ಗೆ ಸಂಬಂಧ ಇಲ್ಲ, ನಿನ್ನ ನಿನ್ನ ಫೋನ್ ಮಾಡ್ಬೇಡ, ನೀನ್ ಯಾರೋ ನಾನ್ ಯಾರೋ ಅಂತ ಮಾತಾಡಿದ್ದು ಕಿಪ್ಪಿನೇನಾ?
ಆ ಅವ್ರನ್ನೇ ಕೇಳಿ, ಅವ್ರನ್ನೇ ಕೇಳಿ, ಅಲ್ಲೇ ಇದಾರಲ್ಲ ಕೇಳಿ ಸ್ವಲ್ಪ ಏನು ಅಂತ.
ನೀನಲ್ವಾ? ಅಯ್ಯೋ, ಲವ್ ಅಲ್ಲಿ ಒಂದ್ ಬರ್ತದೆ ಒಂದ್ ಹೋಗುತ್ತೆ ಕಣೋ, ಅದಕ್ಕೆಲ್ಲ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನೀವ್ ಈ ಈ ಲೆವೆಲ್ಗೆಲ್ಲ ತಂದಿಕೊಂಡಿದ್ದೀರಲ್ಲ. ಆ ಆಯ್ತು ಕಣೋ, ನೀನು ಏನೋ ಒಂದು ಮಿಸ್ಟೇಕ್ ಒಂದ್ ಹುಡ್ಗಿ ಜೊತೆ ಮಾತಾಡ್ತೀಯ ಅನ್ಕೋ, ಒಂದ್ ಹುಡ್ಗಿ ಜೊತೆ ಮಾತಾಡ್ತೀಯ ಅನ್ಕೋ, ಏನೋ ಒಂದ್ ಮಾತಾಡ್ತಿರ್ತೀಯ, ಏನೋ ಒಂದ್ ಮೆಸೇಜ್ ಹಾಕ್ತಿರ್ತೀಯ ಅಂತ ಅನ್ಕೋ, ಆ ಅದಕ್ಕೆ ಕಿಪ್ಪಿ ಬಿಟ್ಬಿಡ್ತಿದ್ಲ ನಿನ್ನ, ಬಿಟ್ಕೊಟ್ಬಿಡ್ತಿದ್ಲಾ?
ಯಾರು ಈ ಲೆವೆಲ್ ತಂದಿಲ್ಲ, ಯಾರು ಪಕ್ಕದಲ್ಲಿ ಕೂತಿದಾರಲ್ಲ ಅವರೇ ಈ ಲೆವೆಲ್ ತಂದಿಟ್ಟಿರೋದು.
ಇಲ್ಲ, ಸಾಯೋದಕ್ಕೂ ಬಿಡ್ತೀನಿ.
ಬಿಟ್ಟಿಲ್ಲ ನೋಡಿ ಮುತ್ತು, ಏನ್ ಮುತ್ತುಲೇ.
ಅಷ್ಟು ಅಷ್ಟು ನನ್ ಬಿಟ್ಕೊಳೋ ಅಂತ ಹುಡುಗಿನೂ ಇವಾಗೂ ಕೂಡ ಬಿಟ್ಕೊಡ್ತಾ ಇಲ್ಲ ನಿನ್ನ.
ಏ ಮಾತಾಡೋಕೆ ದೂರ ಇಲ್ಲ ಗುರು.
ಎಲ್ಲರೂ ಚೆನ್ನಾಗಿರ್ತಾ ಇರೋದು ಅಂತ ಇವಾಗ
ಸಾರಿ ಸಾರಿ ಮೇಡಮ್, ನಿಮ್ಮ ಅಮೌಂಟ್ ಪೇ ಮಾಡ್ಕೊಡ್ತೀನಿ.
ಊಟನೂ ಮಾಡಿಲ್ಲ ಕಣೋ ನಾನು. ಅರ್ಥ ಮಾಡ್ಕೊಳ್ಳೋ. ನನ್ ಜೀವನ ನನ್ ಜೀವನ ಯಾಕೋ ಈಗ ಮಾಡ್ತಾ ಇದೀಯಾ ಏನೋ. ನಾನು ಏನ್ ತಪ್ಪು ಬೇಕಿದ್ರೆ ಇನ್ನೂ ತಿಳ್ಕೊಂಡ್ಕೊಂಡು ಕುತ್ಕೊಂಡ್ಬಿಡ್ತೀನಿ ನಿನಗೆ.
ಏ ನಿನ್ ದುಡ್ಡು ಯಾವನೇ ಬೇಕು? ನಿನ್ ದುಡ್ಡು ಏನಾದ್ರು ಕೇಳಿದ್ ನಿನ್ನ ಹತ್ರ ಬಂದ್ಬಿಟ್ಟು ಜಾಸ್ತಿ ಮಾತಾಡಕ್ ಹೋಗ್ಬೇಡಮ್ಮ ನೀನು.
ಕುತ್ಕೊಂಡ್ಬಿಡ್ತೀನಿ. ದಯವಿಟ್ಟು ಹೇಳ್ತೀನಿ, ನೀನ್ ಮೋಸಗಾತಿ ಅದು ಇದು ಬೇರೆ, ನಾನು ಮೋಸ ಮಾಡ್ತೀನಿ, ಮೋಸಗಾತಿನೇ ಬಿಡು. ನಾನು ಅದನ್ನೇ ಹೇಳ್ತಾ ಇದೀನಿ, ದಯವಿಟ್ಟು.
ಏನ್ ತಿರುಪತಿಗೋಸ್ಕರ ಅಳದಲ್ಲ ಅಲ್ಲಿ ವಿಡಿಯೋ ಮುಂದೆ ಕುತ್ಕೊಂಡ್ ಅಳದಲ್ಲ ಸುಮ್ನೆ, ಆಯ್ತಾ?
ಅಯ್ಯೋ ಆಯ್ತು, ಇವಾಗ ಅವ್ಳ ನಂಬರ್ ಯಾಕೋ ಬಿಟ್ಟೆ ನೀನು?
ರಿಯಾಲಿಟಿ ಏನಾದ್ರು ತಿಳ್ಕೊಂಡ್ ಮಾತಾಡು ಸ್ವಲ್ಪ.
ಅಲ್ಲ, ಅವಳ ನಂಬರ್ ಯಾಕಪ್ಪ ಬಿಟ್ಟೆ ನೀನು ಸ್ವಾಮಿ ಪುಣ್ಯಾತ್ಮ?
ಆ
ಅವಳು ಬೆಳಗ್ಗೆಯಿಂದ ಕಾಯಕಾಗ್ತಿಲ್ಲ, ಬದುಕಾಗ್ತಿಲ್ಲ ನೋಡಲೇ.
ಆ ಅಕ್ಕ ಇರಿ ಇರಿ, ಅವಳ್ದೇ ಇಲ್ಲ,
ಮತ್ ಮುತ್ತು ನೋಡಪ್ಪ ಇಲ್ಲಿ ಸ್ವಾಮಿ, ಎಷ್ಟು ಫೋನ್ಗಳು ಗೊತ್ತಾ, ನನಗೆ ತಲೆ ಕೆಟ್ಟೋಗ್ತೈತೆ ಅವಳಿಗೆ.
ಅವಳ.
ಏನ್ ಮಾಡ್ಬೇಕು ಇವಾಗ? ನಾಳೆ ಇವಾಗ ನಂಬರ್ ಬಿಟ್ಟಿದ್ಯಲ್ಲ, ಯಾವ್ದೊಬ್ರು ಡೈರೆಕ್ಟರ್ ಫೋನ್ ಮಾಡ್ತಾರೆ, ಯಾರೋ ಒಂದ್ ಶೋ ಟಿವಿ ಅವ್ರು ಫೋನ್ ಮಾಡ್ತಾರೆ, ಆವಾಗ ಅನ್ನೋನ್ ನಂಬರ್ ಅಂತ ಇತ್ತಲ್ಲ, ಅವಳ ಜೀವನ ಹೋಯ್ತ ಅಲ್ಲಿಗೆ. ನಂಬರ್ ಹಾಕ್ತಾರೆ ನಮ್ಮ ಚಲೆ, ನಿನ್ ಹುಡ್ಗಿ ನೀನೇ ಬಿಟ್ಕೊಟ್ಟಂತಾನೆ. ನೀನ್ ಪ್ರೀತ್ಸೋನಾಗಿದ್ರೆ ಹಿಂಗ್ ಮಾಡ್ತಿದ್ದ? ನಿಜವಾಗ್ಲೂ ಪ್ರೀತ್ಸೋನಾಗಿದ್ದಿದ್ರೆ?
ಏನ್ ಅಳದ ಹದ್ನೈದ್ ದಿವಸದಿಂದ ಇಪ್ಪತ್ತು ದಿವಸದಿಂದ ಅಳ್ತಾಳೆ ಅಳ್ತಾಳೆ. ನಾನ್ ಫೋನ್ ಮಾಡಕ್ ಹೋಗ್ತಾ ಇಲ್ಲ, ಯಾಕಂದ್ರೆ ಯಾಕೆ ಸುಮ್ನೆ ಅವಳ ಮನ್ಸು ಸ್ವಲ್ಪ ಸಮಾಧಾನ ಆಗ್ಲಿ, ಅವಳಿಗೊಂದು ಪ್ಲೇಸ್ ಸಿಗ್ಲಿ, ಅವಳಿಗೊಂದು ಇದಾಗ್ಲಿ ಅಂತ ಅಂದ್ಬಿಟ್ಟು. ಅವ್ರ ಅಮ್ಮಂಗೆ ವಿಷಯ ಪಾಪ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅವ್ರ ಅಮ್ಮಂಗೂ ಕೂಡ. ಅವ್ರ ಅಮ್ಮ ನಿಜ ಹೇಳ್ತಾ ಇದೀನಿ, ಎರಡ್ ಸತಿ ಮೀಟ್ ಮಾಡಿದ್ವಿ ಅವ್ರ ತಾಯಿನ, ತುಟಿ ಎತ್ತಿ ಮಾತಾಡಲ್ಲ ಅವ್ರಮ್ಮ, ತಲೆ ತಗ್ಗಿಸ್ಕೊಂಡೇ ಇರ್ತಾರೆ ಎಲ್ಲೇ ಹೋಗ್ಲಿ ಕೂಡ ಮಾತಾಡೋದಿಲ್ಲ.
ಅಕ್ಕ ನಿಮ್ಗೆ ರಿಯಾಲಿಟಿ ಏನು ಗೊತ್ತಿಲ್ಲ ಅಕ್ಕ. ಅವಳ ನಂಬರ್ ನಾನ್ ಫಸ್ಟ್ ಅವಳು ನನ್ನ ನಂಬರ್ನ ಲೀಕ್ ಮಾಡಿದಾಳೆ. ಫಸ್ಟ್ ಅದನ್ನ ಕೇಳಿ, ಏನು ಕೇಳ್ತಿಲ್ಲ. ಅವಳು ಮಾತ್ರ ನನ್ನ ನಂಬರ್ ನೀನೇ ಅವಳ ನಂಬರ್ ಲೀಕ್ ಮಾಡಿ ಅಂತ ಕೇಳ್ತಿದ್ದೀರಾ ಅಕ್ಕ?
ಎಲ್ಲ ಮಾಡವಳು ತೋರ್ಸೆ, ಎಲ್ ಮಾಡಿದ್ಯಾ ತೋರ್ಸು ಕಿಪ್ಪಿ, ಅದ್ ಯಾವ ಲೀಕ್ ಮಾಡ.
ಫಸ್ಟ್ ವಿಡಿಯೋದಲ್ಲಿ ನೋಡಿ ಅಕ್ಕ ಅಲ್ಲಿ.
ಏನ್ ಮಾಡಿ
ಆಯ್ತು ಕಣ, ಆಯ್ತು, ಅವಳ ನಂಬರ್ ಲೀಕ್ ಮಾಡವಳಲ್ಲ, ನಿನಗ್ ನೀನ್ ಯಾಕ್ ಮಾಡ್ದೆ?
ಹ್ಮ್ ಫಸ್ಟ್ ಅವಳೇನಕ್ ಮಾಡ್ಬೇಕು ನಂಗೆ?
ನೀನ್ ಯಾಕ್ ಮಾಡ್ದೆ ನಂಬರ್ ಲೀಕ್?
ಎಲ್ ಮಾಡಿ
ಅವಳೇನಕ್ ಮಾಡ್ಬೇಕು? ನನ್ ಮನ ಮರ್ಯಾದೆ ಹೋಗಲ್ವಾ?
ಅವಳು ತೋರ್ಸ್ತಾಳೆ, ಇದು ಪ್ರೀತಿ ಅನ್ನಲ್ಲ ಕಣೆ,
ಏನು
ಎಲ್ ಮಾಡಿ
ಇದು ಪ್ರೀತಿ ಅಲ್ಲ.
ಅಕ್ಕ ಪ್ರೀತಿ ಅಂದ್ರೆ ಅಕ್ಕ ಅದೇ ಪ್ರೀತಿ.
ಎಲ್ ಮಾಡಿ
ಅವಳು ನಿಜವಾದ ಪ್ರೀತಿ ಮಾಡೋ ಹಾಗಿದ್ರೆ ದುಡ್ಡು ಕೊಡ್ತೀನಿ, ಅದು ಕೊಟ್ಟಿದ್ದೀನಿ ಅಂತ ಹೇಳ್ತಿರ್ಲಿಲ್ಲ ಅಕ್ಕ ನಿಜವಾಗ್ಲೂ.
ನಂಬರ್ ಲೀಕ್ ಮಾಡೋಣ ಅಂದ್ರೆ ಎಲ್ಲಿ ಅವಳ ಅಕೌಂಟ್
ಅಕ್ಕ ಇರಿ ಇರಿ ಸ್ವಲ್ಪ, ಅವಳು ನಿಜವಾಗ್ಲೂ ಪ್ರೀತಿ ಮಾಡೋ ಹಾಗಿದ್ರೆ ಅವಳು ದುಡ್ಡು ಕೊಟ್ಟಿದ್ದೀನಿ, ಅದು ಕೊಟ್ಟಿದ್ದೀನಿ, ಇದು ಮಾಡಿದೀನಿ ಅಂತ ಹೇಳ್ತಿರ್ಲಿಲ್ಲ ಆಯ್ತಾ? ಯಾರ ತರ ಸಿಂಪತಿಗೋಸ್ಕರ ವಿಡಿಯೋ ಮಾಡ್ತಿರ್ಲಿಲ್ಲ.
ಮಾಡವಳೆ.
ನೋಡಿ, ನಂಬರ್ ಕೊಡ್ಬೇಕು, ದುಡ್ಡು ಕೊಡ್ಬೇಕು ಅಂತ ಮಾತ್ರ ಹೇಳಿದ್ರು. ನಂಬರ್ ಹಾಕಿದೀನಿ, ಎಲ್ ನಂಬರ್ ಹಾಕಿದೀನಿ ಅಕ್ಕ ನಾನು? ಎಲ್ಲ ಹಾಕಿದೀನಿ ನಂಬರು.
ಫಸ್ಟ್
ನಾನು ಕಷ್ಟಪಟ್ಟಿದ್ದು ಹೊಟ್ಟೆ ಬಟ್ಟೆ ಬಟ್ಟೆ ದುಡ್ಡಿರೋ ದುಡ್ಡು ನಾನು ಕಷ್ಟಪಟ್ಟು ಅವ್ರ ಇವ್ರ ಹತ್ರ ಚಾನ್ಸ್ ಕೇಳ್ಕೊಂಡು ದುಡ್ಡಿರೋ ದುಡ್ಡು ನಾನು ಇನ್ನೊಂದು ತಗೊಬಂದ್ ತಗೊಂಡ್ ನಮ್ಮ ಅಮ್ಮ ಇಲ್ಲ ನೀನು ತಗೊಬಂದ್ ದುಡ್ದಿದೀನಿ ಅಂದ್ಮೇಲೆ ಅದಕ್ಕೆ ಕರುಣೆ ಬೇಡವಾ ಹೇಳಿ?
ಫಸ್ಟ್ ಕರೆಕ್ಟಾಗಿ ನೋಡಲ್ಲಿ ಎಲ್ಲಿ ನಂಬರ್ ಹಾಕಿದೀನಿ ಅಂತ. ನನ್ನ ನಂಬರ್ ಹೌದಾ?
ಮುತ್ತು ಅಲ್ಲ, ನಿನ್ ನಂಬರ್ ಇಂದ ಫೋನು ಆಯ್ತು, ಹುಡ್ಗಿ ನಂಬರ್ ಲೀಕ್ ಮಾಡೋಳಂತಲ್ಲ, ಫೋನ್ ಮೇಲೆ ಫೋನ್ ಫೋನ್ ಮೇಲೆ ಹಂಗೆ ಇಟ್ಕೊಂಡಿರಿ, ಎಷ್ಟು ಫೋನ್ ಬರುತ್ತೆ ನೋಡ್ಕೊಂಡಿರಿ. ಈ ತರ ನಂಬರ್ ಲೀಕ್ ಮಾಡ್ಬಿಟ್ರೆ ಹುಡ್ಗಿ ಹೆಂಗ್ ಆಗ್ಬೇಕು, ಹೆಂಗ್ ಜೀವನ ಮಾಡ್ಬೇಕು? ಕುತ್ಕೊಂಡು ಒಂದ್ ಬಂದು ಎದುರುಗಡೆ ಕುತ್ಕೊಂಡು ಮಾತಾಡಪ್ಪ, ಬೈತೀರಾ, ಹೊಡೆದಾಡ್ಕೊಂತೀರಾ, ಏನೋ ಮಾಡ್ತೀರಾ ಮಾತಾಡ್ಕೊಳ್ರಿ. ಈ ತರ ದಯವಿಟ್ಟು ಬಂದು ಸೋಷಿಯಲ್ ಮೀಡಿಯಾ ಅಂತಂದ್ರೆ ಏನ್ ಅನ್ಕೊಂಡಿದ್ದಾರೆ, ನಮ್ಮಂತವ್ರಿಗೆ ಅನ್ನ ಕೊಡ್ತಾ ಇದ್ದೆ ಸೋಷಿಯಲ್ ಮೀಡಿಯಾ. ದಯವಿಟ್ಟು ಅದನ್ನ ದುರುಪಯೋಗ ಮಾಡ್ಕೊಂಡು ಒಂದ್ ಹುಡ್ಗಿ ಜೀವನ ಆಗ್ಲಿ ನಿನ್ ಜೀವನ ಆಗ್ಲಿ ಹಾಳ್ ಮಾಡ್ಕೊಂಡ್ ಹೋಗ್ಬೇಡ. ಅಲ್ಲ, ನಂಬರ್ ಲೀಕ್ ಔಟ್ ಮಾಡೋಳೆ, ನಿನ್ ನಂಬರ್ ಬಂದೆ ಇದಾಗೈತೆ ಅಂದ್ರೆ ಎಷ್ಟು ಫೋನ್ಗಳು ಬರ್ತೈತೆ ಮುತ್ತು, ಎಷ್ಟು ಫೋನ್ಗಳು ಬರ್ತೈತೆ ನಿನ್ ಬೆಳಗ್ಗೆಯಿಂದ, ಎಷ್ಟು ನಿನ್ಗೆ ಮಾನಸಿಕ ಹಿಂಸೆ ಆಗೈತೆ. ಇವಾಗ ಏನ್ ಕಿಪ್ಪಿ, ಅವ್ನು ಇವಾಗ ದುಡ್ಡು ಕಡ ಕೊಡಕ್ ರೆಡಿ ಇಲ್ಲ.
ನಾನ್ ದುಡ್ಡು ಕೊಡಕ್ ರೆಡಿ ಇಲ್ಲ ಅಂದ್ರೆ ನನ್ ಜೀವನ ಹಾಳ್ ಮಾಡ್ಬಾರ್ದು ಅಷ್ಟೇ ಹೇಳ್ತಾ ಇದೀನಿ. ನನ್ ಏನೇನೋ ಬಿಟ್ಕೊ
ಕೊಡ್ತೀನಿ ಅಂತ ಹೇಳಿದ್ರಂತೆ. ಕೊಡ್ತಾನಂತ, ದುಡ್ಡು ಕೊಡ್ತಾನಂತ. ಆಯ್ತು ಮುತ್ತು, ನಿನ್ಗೇನಾದ್ರು ದುಡ್ಡು ಕೊಡಂಗಿದ್ರೆ ನಿನ್ಗೆ ತುಂಬಾ ತುಂಬಾ thanks. ಒಂದ್ ಹೇಳ್ತೀನಿ ಕೇಳು, ನೀನು ಇದು ಕಿಪ್ಪಿ ಅನ್ನೋದು ಕರ್ನಾಟಕದ ಮುತ್ತು. ಏನೋ ಆ ಹುಡ್ಗಿ ಒಂದು ಕೋಪ ಅನ್ನೋದೊಂದ್ ಬಿಟ್ರೆ ಆ ಹುಡ್ಗಿ ಮನ್ಸು ತುಂಬಾ ಒಳ್ಳೇದು. ಕೋಪ ಅಷ್ಟೇನೆ ಬಿಟ್ರೆ ಬೇರೆ ಏನಿಲ್ಲ ಅವಳ ಹತ್ರ. ದಯವಿಟ್ಟು ಅರ್ಥ ಮಾಡ್ಕೋ, ಎಲ್ಲಾರ್ಗು ಮನುಷ್ಯ ಅಂದ್ಮೇಲೆ ಕೋಪ ಇರುತ್ತೆ. ಆ ಹುಡ್ಗಿ ಸಣ್ಣ ವಯಸ್ಸಿಂದ ನೋವು ಅನುಮ ಅನುಭವಿಸ್ಕೊಂಡ್ ಬಂದೈತೆ. ಇಷ್ಟು ಸಾಕು ಮುತ್ತು, ಇದು ಪ್ರೀತಿನೇ ಅಲ್ಲ ನನ್ ಪ್ರಕಾರ ಹೇಳೋದು. ನೀನ್ ನಿಜವಾಗ್ಲೂ ಪ್ರೀತಿಸಿಲ್ಲ ಅಂತ ಅನ್ಸ್ತೈತೆ. ನೀನ್ ನಿಜವಾಗ್ಲೂ ಏನಾರು ಪ್ರೀತಿಸಿದ್ರೆ ಈ ತರ ನಿನ್ ಈ ತರ ಎಲ್ಲ ಮಾಡ್ತಾನೆ ಇರ್ಲಿಲ್ಲ ಮುತ್ತು. ಏನು ತಿಳ್ಕೊಂಡಂಗ್ ಮಾತಾಡ್ಬೇಡಿ ತಿಳ್ಕೊಳ್ದಂಗ್ ಮಾತಾಡ್ಬೇಡ್ರಿ ಅಂತಂದ್ರೆ ಆಯ್ತು. ನೀನ್ ಯಾಕೆಲ್ಲ ಬಂದು ಮೀಡಿಯಾ ಮುಂದೆ ಯಾಕೆ ತಿಳಿಸ್ತಾ ಇದ್ದೀಯಾ? ಮೀಡಿಯಾ ಮುಂದೆ ಬಂದ್ಬಿಟ್ಟು ಯಾಕಪ್ಪ ತಿಳಿಸ್ತಿದ್ಯಾ ಎಲ್ಲಾನು ಕೂಡ? ಅವಳ ಹಂಗ್ ಮಾಡೋದು, ಇವ್ಳು ಹಿಂಗ್ ಮಾಡೋದು, ಅದನ್ ಲೀಕ್ ಮಾಡ್ತೀನಿ ಇದನ್ ಲೀಕ್ ಮಾಡ್ತೀನಿ ಅಲ್ಲ, ಫೋನಲ್ಲೆಲ್ಲ ಅಷ್ಟ್ ಕೆಟ್ಟ ಕೆಟ್ಟ ಭಾಷೆ ಎಲ್ಲ ಯಾಕೆ ಮಾತಾಡ್ತೀಯ? ಇವಾಗ ಫೈನಲ್ ಡಿಸಿಷನ್ ಹೇಳು ಮುತ್ತು, ಅಷ್ಟೇನೆ ಲಾಸ್ಟ್. ಅವಳಿಗೂ ನಿಂಗೂ ಸಂಬಂಧ ಇದು ಫೈನಲ್ ಕ್ಲಿಯರ್ ಮಾಡ್ಕೋಬೇಡ್ರಿ, ಇಲ್ಲಿಗೆ ಮುಗ್ದೋಗ್ಬಿಡ್ಲಿ. ಬೇಕಾಗಿರೋ ಮಾತಾಡಿರೋ ಬೇ ಮಾತಾಡ್ಬೇಕಂತ ಇರೋವು ಬೇಜಾನಿದ್ದಾವೆ. ಸೌಜನ್ಯ ಕೇಸ್ ಬಗ್ಗೆ ಮಾತಾಡಿ, ಹೋರಾಟ ಮಾಡ್ರಿ, ನಾವು ಬರ್ತೀವಿ, ಸಾಥ್ ಕೊಡ್ತೀವಿ. ನಿಜ ಅಲ್ಲ, ನೀವ್ ಏನಾದ್ರು ಸೌಜನ್ಯ ಕೇಸ್ ಬಗ್ಗೆ ಮಾತಾಡಿದ್ರೆ ಈ ತರ ನೀನೇನೋ ಪಬ್ಲಿಸಿಟಿ ಮಾಡ್ಕೊಳಕ್ ಹೋಗ್ತಿದ್ಯಾ ಅಂತ ನಾನ್ ಏನಾದ್ರು ನೀನ್ ಮಾಡ್ ಆ ತರ ಇದ್ರೆ, ಆ ತರ ಯೋಚನೆಯಲ್ಲಿದ್ರೆ, ಇನ್ನು ನಾನ್ ಪಬ್ಲಿಕ್ ಫಿಗರ್ ಆಗ್ಬೇಕು, ಪಬ್ಲಿಸಿಟಿ ಆಗ್ಬೇಕು ಅಂತ ಅನ್ನೋದಿದ್ರೆ ಸೌಜನ್ಯ ಕೇಸ್ ಬಗ್ಗೆ ಮಾತಾಡು, ಇನ್ನು ಹೋರಾಟ ಮಾಡು. ಅಮರ ಪ್ರೇಮಿ ಇದ್ರಲ್ಲಿ ನೀನ್ ಇರ್ತೀಯ, ಸರಿನಾ? ಚೆನ್ನಾಗಿ ಲಾಸ್ಟ್ ಇನ್ನು ಸಾಕು. ಇನ್ನ ನೀವೇನಾದ್ರು ಇತ್ಯರ್ಥ ಮಾಡ್ಕೋಬೇಕಂದ್ರೆ ದೊಡ್ಡವ್ರ ಸಮ್ಮುಖದಲ್ಲಿ ಕರ್ನಾಟಕ ಜಾಗ ಮುಂದೆ ಬಂದು ಇತ್ಯರ್ಥ ಮಾಡ್ಕೊಳ್ರಿ. ನಿಮ್ಮ ಅಪ್ಪ ಅಮ್ಮ ಅವ್ರನ್ನ ಕರ್ಕಬ, ಇವ್ರಮ್ಮ ಅವ್ರು ಬರ್ತಾರೆ, ಆ ತರ ಕುತ್ಕೊಂಡ್ ಏನಾದ್ರು ಇತ್ಯರ್ಥ ಮಾಡ್ಕೊಳ್ರಿ. ಇನ್ನು ಸಾಕು, ಇದು ಇದು ಅಧ್ಯಾಯ ಆಗೋಗ್ಬಿಡ್ಲಿ. ನೀನ್ ಅದನ್ ಬಿಡ್ತೀನಿ, ಇವ್ರು ಇದನ್ ಬಿಡ್ತಾರೆ, ಇವೆಲ್ಲ ಬೇಡ. ಇದು ಪ್ರೀತಿ ಅನ್ಸ್ಕೊಳಲ್ಲ. ಈ ಬದ್ನೆಕಾಯಿ ಪ್ರೀತಿ ಬೇಕಾಗಿಲ್ಲ, ಈ ಹಿಂಸೆ ಕೊಡೋದು ಬೇಕಾಗಿಲ್ಲ. ಪ್ರೀತಿ ಅಂದ್ರೆ ಏನ್ ಗೊತ್ತಾ? ಎಲ್ಲಿದ್ರು ಕೂಡ ನಮ್ಮೂರ್ ನಮ್ಮೂರ್ ಚೆನ್ನಾಗಿರ್ಬೇಕು ಅನ್ನೋದೇ ಪ್ರೀತಿ. ಅವ್ರ ಎಲ್ಲಿದ್ರು ಅವ್ರಿಗೆ ನೆಮ್ಮದಿ ಕೊಡ್ಬೇಕು, ಅವ್ರಿಗೆ ಸುಖ ಕೊಡ್ಬೇಕು, ಅವ್ರ ಶಾಂತಿಯಾಗಿರ್ಬೇಕು. ಅದು ಆ ಪ್ರೀತಿ ತಾಯಿ ಹತ್ರ ಮಾತ್ರ ಸಿಗೋದು. ಆ ತಾಯಿ ಪ್ರೀತಿ ನೀನ್ ಕೊಡ್ತೀಯ ಅಂತ ಅಂದ್ಬಿಟ್ಟು ನೀನ್ ಹಿಂದೆ ಬಂದಿದ್ಲು. ಈಗ್ಲೂ ಕೂಡ ಹುಡುಗಿ ಒಂದೇ ಮಾತು ಹೇಳಿದ್ದು ಲಾಸ್ಟ್ ಏನು, ನನ್ ಬಿಟ್ಕೊಳಕ್ ನಂಗೆ ಇಷ್ಟ ಇಲ್ಲ ಅಂತ ಹೇಳಿ. ದಯವಿಟ್ಟು ಅರ್ಥ ಮಾಡ್ಕೋ, ಬೇಡ. ಕಿಪ್ಪಿ ಏನ್ ಹೇಳ್ತೀಯ ಹೇಳಮ್ಮ.
ನಾನು ಒಂದೇ ಹೇಳೋದು, ನನ್ ನನ್ ಜೀವನನ ಹಾಳು ಮಾಡ್ಬೇಡ ದಯವಿಟ್ಟು ಹೇಳ್ತೀನಿ. ಇವಾಗ ರೆಕಾರ್ಡ್ ಬಿಟ್ಟೆ, ಆ ರೆಕಾರ್ಡೇ ಲಾಸ್ಟ್ ಆಗ್ಲಿ. ಮತ್ತೆ ನಾನು ಅದೇ ಅದ್ ಬಿಡ್ತೀನಿ ಇದು ಬಿಡ್ತೀನಿ ಅಂತ ನಾನು ಏನು ಕೇಳಿಲ್ಲ. ನಾನು ದುಡ್ದಿರೋ ದುಡ್ಡು ಅಷ್ಟೇ, ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಅಷ್ಟು ದುಡ್ಡು ಕೇಳಿದ ಅಷ್ಟೇ ನಾನು ಹೊರತು ನಿನ್ಗೇನು ಕೇಳಿಲ್ಲ. ನಿನ್ ಬಗ್ಗೆ ಹಂಗೆ ಹೇಳ್ತೀನಿ ಹಿಂಗೆ ಹೇಳ್ತೀನಿ ಅಂತ ಯಾವ ಹೆದರಿಕೆನೂ ಆಗಿಲ್ಲ. ಈ ನಂಬರ್ ಬಿಟ್ಟೆ ನಂಬರ್ ಬಿಟ್ಟೆ ಅಂತ ಹೇಳ್ತಲ್ಲ, ನಾನು ನಂಬರು ಬಿಟ್ಟಿಲ್ಲ ಅಲ್ಲಿ. ನಾನು ಗೂಗಲ್ ಪೇ ಲಿಸ್ಟ್ ಬಿಟ್ಟಿರೋದಷ್ಟೇ, ಗೂಗಲ್ ಪೇ ಲಿಸ್ಟ್ ಬಿಟ್ಟಿರೋದು. ಅದ್ ಬಿಟ್ರೆ ರಾತ್ರಿ ನಿಮ್ಮ ಅಣ್ಣ ಅಲ್ಲ ಅಂತ ನೀನ್ ಸೇಟ್ ನಿನ್ ಒಂದ್.